ಸಮಯ ಎಂದರೆ ಜೀವನಾಡಿ. ಸಮಯ ಹಿಂತಿರುಗೋದಿಲ್ಲ, ಆದರೆ ನಾವು ಅದನ್ನು ಸದ್ಬಳಕೆ ಮಾಡಿಕೊಂಡ್ರೆ ಅದು ನಮ್ಮನ್ನು ಯಶಸ್ಸಿನ ದಾರಿಗೆ ಕೊಂಡೊಯ್ಯುತ್ತೆ. ಪ್ರತಿಯೊಂದು ಕ್ಷಣವೂ ಅಮೂಲ್ಯ. ಅದನ್ನು ವ್ಯರ್ಥ ಮಾಡದೆ ಜೀವನದ ಮಹತ್ವವನ್ನು ಅರಿತುಕೊಳ್ಬೇಕು. ಕಡಿಮೆ ಸಮಯದಲ್ಲಿ ಹೆಚ್ಚು ಸಾಧಿಸಲು ಪ್ರಯತ್ನಿಸಬೇಕು. ಸಮಯದ ಮೌಲ್ಯವನ್ನು ಅರಿತುಕೊಂಡವರು ಯಶಸ್ವಿ ವ್ಯಕ್ತಿಗಳಾಗ್ತಾರೆ. ನಾವು ದಿನದ ಕೆಲ ಹೊತ್ತು ನಮ್ಮ ಮನಸ್ಸಿಗೆ, ಕೌಟುಂಬಿಕ ಜೀವನಕ್ಕೆ, ಆರೋಗ್ಯಕ್ಕೆ ಮೀಸಲಿಟ್ಟರೆ ಅದು ಶಾಶ್ವತ ಸಂತೋಷ ತರುತ್ತೆ. ಸೋಲು ಜೀವನದ ಭಾಗ. ಯಾರೂ ಜೀವನದಲ್ಲಿ ಪ್ರತಿ ಬಾರಿ ಗೆಲ್ಲೋದಿಲ್ಲ. ಸೋಲು ನಮಗೆ ಹೊಸ ಪಾಠಗಳನ್ನು ಕಲಿಸುತ್ತೆ. ನಾವು ಕೇವಲ ಗೆಲುವಿನ ವಿಷಯದಲ್ಲಿ ಮಾತ್ರ ಗಮನ ಹರಿಸಿದ್ರೆ ಕಠಿಣ ಪಾಠಗಳ ಮಹತ್ವವನ್ನು ಮರೆತು ಬಿಡ್ತೇವೆ. ಸೋಲಿನಿಂದ ಹೊಸ ದಾರಿ ಅರಿಯಬೇಕು, ಹೊಸ ತಂತ್ರಗಳನ್ನು ಅಳವಡಿಸಬೇಕು. ಪ್ರಪಂಚದಲ್ಲಿ ಯಶಸ್ವಿಯಾದ ಎಲ್ಲರೂ ಅನೇಕ ಬಾರಿ ಸೋತಿದ್ದರು, ಆದರೆ ಅವರು ಸೋಲುಗಳನ್ನು ಎದುರಿಸಿ ಮುಂದೆ ಸಾಗಿದ್ರು. ಸೋಲು ಎಂದರೆ ಅಂತ್ಯವಲ್ಲ, ಅದು ಹೊಸ ಆರಂಭ. ಪ್ರಾಮಾಣಿಕತೆ ನಿಮ್ಮ ಶಕ್ತಿ. ನಾವು ಯಾರಿಗಾದರೂ ಸುಳ್ಳು ಹೇಳ್ಬೋದು, ಆದರೆ ನಮ್ಮ ಹೃದಯಕ್ಕೆ ಸುಳ್ಳು ಹೇಳಲು ಸಾಧ್ಯವಿಲ್ಲ. ಪ್ರಾಮಾಣಿಕತೆಯು ನಮ್ಮನ್ನು ಶ್ರೇಷ್ಠ ವ್ಯಕ್ತಿಯಾಗಿಸುತ್ತೆ. ಕೆಲವು ವೇಳೆ ಸತ್ಯ ಹೇಳುವುದು ಕಠಿಣವಾಗಬಹುದು, ಆದರೆ ಅದು ನಮಗೆ ಶಾಶ್ವತ ಗೌರವವನ್ನು ತರುತ್ತೆ. ಪ್ರಾಮಾಣಿಕ ವ್ಯಕ್ತಿಯು ಕಠಿಣ ಸಮಯದಲ್ಲೂ ಶಾಂತಿಯುತ ಜೀವನವನ್ನು ನಡೆಸಬಹುದು. ಸುಳ್ಳಿನ ಮೇಲೆ ಕಟ್ಟಿದ ಜೀವನ ಒಮ್ಮೆ ಕುಸಿಯುತ್ತೆ, ಆದರೆ ಸತ್ಯದ ಮೇಲೆ ಕಟ್ಟಿದ ಜೀವನ ಸದಾಕಾಲ ಬೆಳೆಯುತ್ತೆ. ನಂಬಿಕೆ ಇಲ್ಲದೆ ಏನೂ ಸಾಧ್ಯವಿಲ್ಲ. ನಂಬಿಕೆ ನಮ್ಮ ಯಶಸ್ಸಿನ ಮೌಲ್ಯಯುತ ಅಂಗವಾಗಿದೆ. ನಾವು ನಮ್ಮ ಕನಸುಗಳನ್ನು ನಂಬಿದರೆ ಅದನ್ನು ಸಾಧಿಸಲು ಪಣ ತೊಡಬಹುದು. ನಂಬಿಕೆಯು ಕಠಿಣ ಸಮಯದಲ್ಲಿ ಸಹಾಯ ಮಾಡುತ್ತೆ. ನಮ್ಮ ಮೇಲೆ, ನಮ್ಮ ಕನಸುಗಳ ಮೇಲೆ, ನಮ್ಮ ಪ್ರಯತ್ನಗಳ ಮೇಲೆ ನಂಬಿಕೆ ಇರಬೇಕು. ನಾವು ಏನಾದರೂ ಸಾಧಿಸಬೇಕು ಎಂದರೆ ಮೊದಲು ನಮ್ಮ ಮನಸ್ಸಿನಲ್ಲಿ ನಂಬಿಕೆ ಹುಟ್ಟಬೇಕು. ನಂಬಿಕೆಯೇ ದೊಡ್ಡ ಶಕ್ತಿ. ಜೀವನ ಸರಳವಾಗಿರಬೇಕು. ನಾವು ನಮ್ಮ ಜೀವನವನ್ನು ಕೃತಕವಾಗಿ ಸಂಕೀರ್ಣ ಮಾಡಿಕೊಳ್ಳಬಾರ್ದು. ಸುಳ್ಳು ತೋರಿಕೆ, ಹೋಲಿಕೆ, ಅತಿಯಾದ ಆಸೆಗಳೆಲ್ಲ ನಮ್ಮನ್ನು ನಿರಾಸೆಗೊಳಿಸುತ್ತವೆ. ಸರಳ ಜೀವನವೆಂದರೆ ನಮ್ಮ ಸುತ್ತಮುತ್ತಲಿನವರೊಂದಿಗೆ ಪ್ರಾಮಾಣಿಕ ಸಂಬಂಧ ಹೊಂದುವುದು, ಲಾಲಸೆಯ ಬದಲು ತೃಪ್ತಿಯಿಂದ ಬದುಕುವುದು. ಸರಳ ಜೀವನವೇ ನಿಜವಾದ ಸಂತೋಷವನ್ನು ತರಬಲ್ಲದು. ಹೆಚ್ಚು ಹೊಂದುವುದು ಅಥವಾ ಹೆಚ್ಚು ತಲುಪುವುದು ಬದುಕಿನ ಗುರಿಯಲ್ಲ, ಸಮಾಧಾನದಿಂದ ಬದುಕುವುದು ಮುಖ್ಯ.